ಪ್ರೇಮ್ ಮತ್ತೆ ಅನು ಮನೆಗೆ ತಲುಪೋ ಅಷ್ಟರಲ್ಲಿ ಕತ್ಲೆ ಆಗಿರುತ್ತೆ. ಇಬ್ಬರನ್ನು ನೋಡಿದ ಸಾವಿತ್ರಮ್ಮ ಅವರು, ಅನು, ಮನೇಲಿ ನಿಮ್ಮ ಅತ್ತೆ ಮಾವ ಇದ್ದಾರೆ, ನೀನ್ಯಾಕೆ ಹುಡುಗನ ಜೊತೆಯಲ್ಲಿ ಕರ್ಕೊಂಡು ಹೋಗಿದ್ಯಾ? ನಿನಗೆ ಸ್ವಲ್ಪನೂ ಬುದ್ಧಿ ಬೇಡವಾ ಅಂತ ರೇಗ್ತಾರೆ. ಆಂಟಿ, ಅವರೇನು ಕರೀಲಿಲ್ಲ, ನಾನೇ ಹೋದೆ ಅಂತಾನೆ ಪ್ರೇಮ್. ಅಲ್ಲ ಕಣಪ್ಪ, ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ. ನಿನ್ನ ಫ್ರೆಂಡ್ ಇವತ್ತು ಬಂದಿಲ್ಲ ಅಂದಮೇಲೆ ನೀನು ಯಾಕೆ ಬರೋಕೆ ಹೋದೆ? ಬಂದಿದ್ದು ಬಂದಿದ್ಯಾ, ಸುಮ್ಮನೆ ಮನೇಲಿ ಇರಬೇಕಲ್ವಾ? ಅನು ಹಿಂದೆ ಯಾಕೆ ಸುತ್ತಾಡೋಕ್ಕೆ ಹೋಗಿದ್ಯಾ? ಅಮ್ಮ, ಈಗ ಅಂಥದ್ದೇನಾಯಿತು ಅಂತ ಇಷ್ಟೊಂದು ಮಾತಾಡ್ತಿದೀಯಾ? ನಿನಗೆ ನನ್ನ ಬಗ್ಗೆ ಗೊತ್ತಿದೆ ಅಲ್ವಾ? ಇಷ್ಟು ಸಣ್ಣ ವಿಷಯನ ದೊಡ್ಡದು ಮಾಡಬೇಡ. ಬಂದವ್ರ ಮುಂದೆ ಇದೆಲ್ಲ ಚೆನ್ನಾಗಿರಲ್ಲ, ಒಳಗೆ ಬಾ ಅಂತ ಅನು ಅಮ್ಮನ ಬಾಯನ್ನು ಮುಚ್ಚಿಸ್ತಾಳೆ. ಅನು, ಬಾರಮ್ಮ, ನಮ್ಮ ಜೊತೆನೇ ಕೂತ್ಕೊಂಡು ಊಟ ಮಾಡು. ರಾಘವನ ತಾಯಿ ಗೌರಮ್ಮ ಅವರು ಅನುನ ಕರೀತಾರೆ. ಇಲ್ಲ ಅಮ್ಮ, ನೀವು ಊಟ ಮಾಡಿ, ನಾನು ನಿಧಾನಕ್ಕೆ ಊಟ ಮಾಡ್ತೀನಿ. ನಿನಗೆ ಅಂತ ರಾಘವ್ ಸೀರೆ ಕೊಟ್ಟು ಕಳಿಸಿದ್ದಾನೆ, ತಗೋ ಅನು ಅಂತ ಅವಳ ಕೈಗಿಡ್ತಾರೆ. ಅವನು ಮುಂದಿನ ಸಲ ನಿನ್ನನ್ನು ನೋಡೋಕೆ ಇಲ್ಲಿಗೆ ಬಂದಾಗ ನೀನು ಇದೇ ಸೀರೆ ಉಟ್ಕೊಳ್ಬೇಕಂತೆ, ತುಂಬ ಆಸೆಯಿಂದ ಕೊಟ್ಟು ಕಳಿಸಿದ್ದಾನೆ, ತಗೋ ಅನು. ಹೌದಾ, ನನಗಾಗಿ ಕೊಟ್ರಾ ಅನ್ನುತ್ತಾ ಅನು ಮುಖ ಸಂತೋಷದಿಂದ ಅರಳ್ತು. ಸೀರೆಯನ್ನು ತಗೊಂಡ ಅನು ಸ್ನಾನ ಮುಗಿಸಿ ಸೀರೆಯನ್ನು ಉಟ್ಕೊಂಡು ಕನ್ನಡಿಯ ಮುಂದೆ ನಿಂತ್ಕೊಳ್ತಾಳೆ. ಇಲ್ಲಿಯ ತನಕ ತನ್ನ ಅಂದದ ಬಗ್ಗೆ ಹೆಚ್ಚು ಗಮನನೇ ಹರಿಸದ ಅನು ತನ್ನನ್ನು ತಾನು ಶೃಂಗರಿಸಿಕೊಳ್ತಾಳೆ. ಆದಷ್ಟು ಬೇಗ ಬಂದ್ಬಿಡಿ, ನಿಮಗಾಗಿ ಈ ಹೃದಯ ಯಾವತ್ತೂ ಕಾಯ್ತಾ ಇರುತ್ತೆ. ನೀ ನನ್ನ ಜೀವ, ನಿನ್ನನ್ನು ನಾನು ತುಂಬ ಪ್ರೀತಿಸ್ತೀನಿ ಅಂತ ಅನು ತನ್ನಷ್ಟಕ್ಕೆ ತಾನೇ ಮಾತಾಡ್ಕೊಳ್ತಾ ಇರ್ತಾಳೆ. ಆ ಕ್ಷಣಕ್ಕೆ ಅನುಗೆ ತುಂಬ ನಾಚಿಕೆ ಆಯಿತು. ಇದೇನಿದು, ಯಾವಾಗಲೂ ಗಂಭೀರವಾಗಿ ಇರ್ತಿದ್ದ ನಾನು ಇದೇನು ಮಾತಾಡ್ತಾ ಇದ್ದೀನಿ? ಅನು, ನಿನ್ನ ಬುದ್ಧಿಗೆ ಏನಾಗಿದೆ ಅನ್ನುತ್ತಾ ತನ್ನ ತಲೆಗೆ ತಾನೇ ಮೊಟಕಿಕೊಳ್ತಾಳೆ. ನಾಚಿ ನೀರಾಗಿ ಕನಸು ಕಾಣುತ್ತಾ ದಿಂಬಿನ ಮೇಲೆ ತಲೆ ಇಡ್ತಾಳೆ. ಇತ್ತ ಸಾವಿತ್ರಮ್ಮ ರಾಘವನ ತಾಯಿಗೆ, ನೋಡಿ ಇವೆಲ್ಲ ನನ್ನ ಮಗಳಿಗೆ ಮಾಡಿಸಿರೋ ಒಡವೆಗಳು ಅನ್ನುತ್ತಾ ತೋರಿಸ್ತಾ ಇರ್ತಾರೆ. ಅಯ್ಯಯ್ಯೋ, ಇಷ್ಟೊಂದು ಒಡವೆಗಳ, ನನ್ನ ಮಗ ಇಷ್ಟೊಂದು ಅದೃಷ್ಟ ಮಾಡಿದ್ದಾನೆ ಅಂತ ಮನಸ್ಸಿನಲ್ಲೇ ಅಂದುಕೊಳ್ತಾರೆ ಗೌರಮ್ಮ. ಹೇಗಾದರೂ ಮಾಡಿ ರಾಘವನನ್ನು ಈ ಮದುವೆಗೆ ಒಪ್ಪಿಸಲೇಬೇಕು. ಇವರಿಗೇನಾದರೂ ಅವನು ಈ ಮದುವೆಗೆ ಒಪ್ಪಿಲ್ಲ ಅನ್ನೋ ವಿಷಯ ತಿಳಿದ್ರೆ ಮುಗೀತು ಕತೆ. ಚಿನ್ನದ ಮೊಟ್ಟೆ ಇಡೋ ಕೋಳಿ ಈ ಹುಡುಗಿ ಕೈಯಾರೆ ಕೈ ತಪ್ಪಿ ಹೋಗ್ಬಿಡ್ತಾಳೆ. ಹಾಗಾಗೋಕೆ ನಾನು ಬಿಡಬಾರ್ದು. ನಮ್ಮ ಮಾತನ್ನೆಂತೂ ಅವನು ಕೇಳಲ್ಲ, ಪ್ರೇಮ್ ಮಾತು ಕೇಳೇ ಕೇಳ್ತಾನೆ. ಅವನಿಗೆ ಹೇಳಬೇಕು, ಹೇಗಾದರೂ ಮಾಡಿ ರಾಘವನ ಒಪ್ಸು ಅಂತ ಅನ್ನುತ್ತಾ ಮನಸ್ಸಿನಲ್ಲಿ ಯೋಚಿಸ್ತಾ ಕುಳ್ತಿರ್ತಾರೆ ಗೌರಮ್ಮ. ಯಾಕೆ ಬೀಗ್ರೆ, ಏನಾಯಿತು, ಏನು ಯೋಚಿಸ್ತಿದ್ದೀರಾ ಅಂತ ಸಾವಿತ್ರಮ್ಮ ಕರೀತಾರೆ. ಹಾಂ, ಏನಿಲ್ಲ, ಒಡವೆಗಳು ತುಂಬ ಚೆನ್ನಾಗಿದೆ, ಇಷ್ಟೊಂದು ಒಡವೆಗಳನ್ನ ನಾನು ಇಲ್ಲಿ ತನಕ ನೋಡೇ ಇಲ್ಲ, ಹಾಗಾಗಿ ನೋಡ್ತಿದ್ದೆ ಅಷ್ಟೆ.
ಹಾಗಾ, ಈ ಅವಲಕ್ಕಿ ಸರ ನೋಡಿ, ತುಂಬ ಚೆನ್ನಾಗಿದೆ ಅಲ್ಲ, ನಿಮಗೆ ಚೆನ್ನಾಗಿ ಒಪ್ಪುತ್ತೆ ಅನಿಸುತ್ತೆ, ಹಾಕ್ಕೊಂಡು ನೋಡಿ ಅಂತಾರೆ. ಏನು ಅವಲಕ್ಕಿ ಸರನಾ? ಬೇಡ ಬೇಡ, ನನಗ್ಯಾಕೆ? ಇದು ನಾನು ಕೊಡ್ತಿರೋ ಸಣ್ಣ ಉಡುಗೊರೆ. ನನ್ನ ಮಗಳನ್ನು ನಿಮ್ಮ ಮಗಳ ಥರನೇ ನೋಡ್ಕೊಳ್ಳಿ. ಮಗಳ ಥರ ಏನು, ನನ್ನ ಮಕ್ಕಳನ್ನು ಹೇಗೆ ನೋಡ್ಕೊಳ್ತೀನೋ ಹಾಗೇ ನೋಡ್ಕೊಳ್ತೀನಿ. ಆದರೆ ಈ ಒಡವೆ ಎಲ್ಲ ಬೇಡ. ಹೀಗೆ ಬೇಡ ಅಂತ ಬಾಯಲ್ಲಿ ಹೇಳ್ತಿದ್ರು ಕೈ ಮಾತ್ರ ಒಡವೆಯತ್ತ ಮುಂದೆ ಚಾಚಿರುತ್ತೆ. ಇದೆಲ್ಲವನ್ನ ನೋಡಿದ ರಾಯರು ಅವರು ರೂಮ್ನಿಂದ ಆಚೆ ಹೋದ್ಮೇಲೆ, ಅಲ್ವೇ ಸಾವಿತ್ರಿ, ನಮ್ಮ ಮಗಳ ಮದುವೆ ಇನ್ನೂ ಆಗೇ ಇಲ್ಲ, ಆಗಲೇ ಇದೆಲ್ಲ ಯಾಕೆ, ಇವರಿಗೆ ಯಾಕೆ ಕೊಟ್ಟೆ? ನೀವು ಸುಮ್ಮನೆ ಇರಿ, ನಿಮಗೇನೂ ಗೊತ್ತಾಗಲ್ಲ. ನನಗೆ ನನ್ನ ಮಗಳಿಗಿಂತ ಒಡವೆ ಹೆಚ್ಚಲ್ಲ. ನಾವು ಅವರನ್ನು ಇವಾಗ ಚೆನ್ನಾಗಿ ನೋಡ್ಕೊಂಡ್ರೇ ನಮ್ಮ ಮಗಳನ್ನು ಅವರು ರಾಣಿ ಥರ ನೋಡ್ಕೊಳ್ತಾರೆ. ಆದರೂ ನೀನು ಮಾಡಿದ್ಯಾಕೋ ಸರಿ ಕಾಣ್ತಾ ಇಲ್ಲ ಸಾವಿತ್ರಿ, ನೀನು ತುಂಬ ಅವಸರ ಮಾಡ್ತಿದ್ದೀಯಾ. ಅವಸರನೂ ಇಲ್ಲ, ಏನೂ ಇಲ್ಲ, ನಿಮಗೆ ಏನೂ ಗೊತ್ತಾಗಲ್ಲ. ಈಗ ನೆಮ್ಮದಿಯಾಗಿ ನಿದ್ರೆ ಮಾಡಿ, ನನಗೆ ತುಂಬ ಕೆಲಸ ಇದೆ. ಈಗಲೇ ಇಷ್ಟೊಂದು ಓಡಾಡಿ ಓಡಾಡಿ ಸುಸ್ತು ಮಾಡ್ಕೊಳ್ಬೇಡ್ವೆ. ನಿನ್ನ ಮಗಳ ಮದುವೆಗೆ ತುಂಬ ಸಮಯ ಇದೆ, ಅಲ್ಲಿಯ ತನಕ ಇದೇ ಥರ ಉತ್ಸಾಹ ಇಟ್ಕೋ. ಆಯಿತು ಅಂದರೆ ಇರೋದೊಬ್ಬಳೇ ಮಗಳಲ್ವಾ, ಇಷ್ಟೆಲ್ಲ ಆಸೆ ಕನಸಿದೆ ಗೊತ್ತಾ ನನಗೆ. ಹ್ಞೂ, ನಿಮ್ಮ ಜೊತೆ ಮಾತಾಡ್ತಾ ನಿಲ್ಲೋಕೆ ನನಗೆ ಸಮಯ ಇಲ್ಲ. ಬೀಗರು ನಾಳೆನೇ ಹೊರಟು ಬಿಡ್ತಾರೆ, ಅವರ ಬಳಿ ಮಾತಾಡೋಕೆ ತುಂಬಾ ಇದೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ ಸಾವಿತ್ರಿ. ಮರುದಿನ ನಾವಿನ್ನು ಹೊರಡ್ತೀವಿ, ನೀವು ಸಮಯ ಮಾಡಿಕೊಂಡು ಮೈಸೂರಿಗೆ ಬನ್ನಿ, ಮದುವೆ ದಿನಾಂಕನ ಗೊತ್ತು ಮಾಡೋಣ. ಅನು, ನಾವಿನ್ನು ಬರ್ತೀವಮ್ಮ ಅಂತ ರಾಘವನ ತಂದೆ ತಾಯಿ ಹೊರಡ್ತಾರೆ. ಅನು ಹ್ಞೂ ಸರಿ ಅಂತ ತಲೆ ಅಲ್ಲಾಡಿಸ್ತಾಳೆ. ಪ್ರೇಮ್, ಅನು ನಾನಿನ್ನ ಬರ್ತೀನಿ. ಎಲ್ಲರೂ ಗಾಡಿ ಹತ್ತಿ ಕುಳಿತುಕೊಳ್ತಾರೆ. ಅನುಗೆ ಆ ಕ್ಷಣಕ್ಕೆ ಏನೋ ನೆನಪಾಗಿ ರೂಮ್ಗೆ ಓಡ್ತಾಳೆ. ಅಯ್ಯೋ ಪ್ರೇಮ್ ನಿನ್ನೆ ಒಂದು ಪತ್ರ ಕೊಟ್ಟಿದ್ರಲ್ವಾ, ರಾಘವ್ ನನಗಾಗಿ ಬರೆದಿದ್ದಾರೆ ಅಂತ, ನಾನು ಅದನ್ನು ಓದಲೇ ಇಲ್ಲ, ಎಲ್ಲಿ ಹಾಕ್ಬಿಟ್ಟೆ ನಾನು ಅಂತ ರೂಮ್ನಲ್ಲೆಲ್ಲ ಹುಡ್ಕಾಡ್ತಿರ್ತಾಳೆ. ಗಾಡಿ ಹತ್ತಿದ್ದ ಪ್ರೇಮ್ ಅನು ತನ್ನ ಕಡೆಗೆ ನೋಡಬಹುದು ಅಂತ ಮನೆಯಿಂದ ಗಾಡಿ ಮರೆಯಾಗೋ ತನಕ ಬಗ್ಗಿ ನೋಡ್ತಾನೆ ಇರ್ತಾನೆ. ಆದರೆ ಅನು ಅಲ್ಲೆಲ್ಲೂ ಕಾಣಲ್ಲ. ನಿರಾಸೆಯಿಂದ ಪ್ರೇಮ್ ಸೀಟ್ಗೆ ಒರಗಿ ಕುಳಿತುಕೊಳ್ತಾನೆ. ನನ್ನ ಸ್ನೇಹಿತನ ಹೆಂಡತಿ ಆಗೋಳು ಅವಳು, ನಾನು ಅವಳ ಮೇಲೆ ಇನ್ನು ಪ್ರೀತಿ ಇಟ್ಕೊಳ್ಳೋದು ತಪ್ಪು, ನನ್ನ ಪ್ರೀತಿ ನನ್ನಲ್ಲೇ ಹುದುಗಿ ಹೋಗಲಿ ಅಂತ ಯೋಚಿಸ್ತಿರ್ತಾನೆ. ಪ್ರೇಮ್ ಪ್ರೇಮ್ ಏನು ಯೋಚನೆ ಮಾಡ್ತಿದ್ದೀಯಪ್ಪ? ರಾಘವ್ನ ನೀನೇ ಹೇಗಾದರೂ ಮಾಡಿ ಒಪ್ಪಿಸ್ಬೇಕು. ಅವನಿಗೇನಾದರೂ ವಿಷಯ ಗೊತ್ತಾದರೆ ಮುಗೀತು ಕತೆ. ಅವನಂತೂ ನಮ್ಮ ಮಾತನ್ನು ಕೇಳಲ್ಲ, ನೀನೇ ಅವನನ್ನು ಒಪ್ಪಿಸ್ಬೇಕಪ್ಪ.
ಆಂಟಿ, ಇನ್ನೂ ಎರಡು ವರ್ಷ ಟೈಮ್ ಇದೆ, ಅಷ್ಟರಲ್ಲಿ ರಾಘವ್ ತನ್ನ ಮನಸ್ಸನ್ನು ಬದಲಾಯಿಸ್ಕೊಳ್ಬಹುದು. ಏನೋಪ್ಪ, ಹುಡುಗಿ ಮಾತ್ರ ತುಂಬ ಒಳ್ಳೆಯವಳು ಅಂತ ಅನ್ನಿಸ್ತು ನನಗೆ. ಇವಳೇ ನನ್ನ ಮನೆ ಸೊಸೆ ಆಗಬೇಕು, ಅದೇ ನನ್ನ ಆಸೆ. ಹೇಗಾದರೂ ಮಾಡಿ ರಾಘವ್ನ ಮನಸ್ಸನ್ನು ಬದಲಾಯಿಸಿ ಮದುವೆ ಆದರೆ ಈ ಹುಡುಗಿನೇ ಆಗೋದು ಅನ್ನಬೇಕು ಅವನು, ಹಾಗೆ ತಯಾರು ಮಾಡು. ಸರಿ ಆಂಟಿ, ಆಯಿತು, ನೀವೇನೂ ಯೋಚಿಸಬೇಡಿ, ನಾನೆಲ್ಲ ನೋಡ್ಕೊಳ್ತೀನಿ ಅಂತ ಪ್ರಾಮಿಸ್ ಮಾಡ್ತಾನೆ ಪ್ರೇಮ್. ಇತ್ತ ಅನು ಕಾಗದವನ್ನು ಕೈಗೆತ್ಕೊಂಡು ಓದ್ತಾಳೆ. ನನ್ನ ಪ್ರೀತಿಯ ಅನು, ಹುಣ್ಣಿಮೆಯ ಚಂದ್ರನಂತೆ ನಿನ್ನ ಮುಖ, ನಕ್ಷತ್ರದಂತೆ ಹೊಳೆಯುವ ನಿನ್ನ ಕಣ್ಗಳು. ಆ ದಿನವೇ ನಿನ್ನ ಕಣ್ಣೋಟಕ್ಕೆ ಸೋತಿದ್ದೆ ನಾನು. ನೀನು ನನ್ನನ್ನು ತುಂಬ ಪ್ರೀತಿಸ್ತೀಯ ಅಂತ ನಾನು ಭಾವಿಸ್ತೀನಿ. ಆದಷ್ಟು ಬೇಗ ನಾವು ಮದುವೆಯಾಗುವ ಸುಂದರ ಕ್ಷಣಗಳು ಸಮೀಪಿಸಲಿ. ನಿನ್ನದೇ ನೆನಪಿನಲ್ಲಿ ನಿನ್ನ ಪ್ರೀತಿಯ. ಕಾಗದ ಮುಕ್ತಾಯಗೊಂಡಿತ್ತು. ಅನು ಹೃದಯ ಗರಿಗೆದರಿ ಕುಣಿಯಿತು. ಆ ದಿನವೆಲ್ಲ ಉಲ್ಲಾಸದಿಂದ ಆ ಪತ್ರವನ್ನೇ ಪದೇ ಪದೇ ಓದುತ್ತಾ ಕುಳಿತಿದ್ಲು. ನಾನು ಅವರಿಗೊಂದು ಪತ್ರ ಬರಿಬೇಕಲ್ಲ, ಏನಂತ ಬರೀಲಿ ಅಂತ ಆ ರಾತ್ರಿಯೆಲ್ಲ ಯೋಚನೆಯಲ್ಲೇ ಕಳೆದ್ಲು. ಅನುನ ಮದುವೆ ಆಗೋಕ್ಕೆ ರಾಘವ್ ಒಪ್ಕೊಳ್ತಾನಾ? ಅನು ಪ್ರೀತಿ ಇಲ್ಲಿಗೆ ಕೊನೆಯಾಗುತ್ತಾ? ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಕಡೆ ತನಕ ಕಥೆಯನ್ನು ಕೇಳಿದ್ರಿ, ನಿಮಗೆಲ್ಲ ತುಂಬಾ ಧನ್ಯವಾದಗಳು. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್, ಶೇರ್, ಕಮೆಂಟ್ ಮಾಡಿ. Thanks.